ಹರೇ ಶ್ರೀನಿವಾಸ. ಶ್ರೀ ವಿಠಲ ಅಂಕಿತದ ಹನುಮಂತ ದೇವರ ಹಾಡು. ಎಂಥ ದಯವಂತನೋ ಭಾರತೀಯ ಕಾಂತನೋ, ಎಂಥ ದಯವಂತನೋ ಭಾರತೀಯ ಕಾಂತನೋ, ಇಂತು ಜೀವರ ಅಂತರಂಗಲಿ ಹಂಸ ಮಂತ್ರವ ಜಪಿಸುವ ಎಂಥ ಇವನೆಂಥ ಶ್ರೀಮಂತನೋ ಭಾರತೀಯ ಕಾಂತನೋ. ಶ್ರೀರಾಮಚಂದ್ರನ ಸೇವಕನೋ ಆರಾಧಿಸುವರ ಸ್ವಾಮಿಯೋ, ಮುರಾರಿಗೆ ಅತಿ ಪ್ರಿಯನೋ ಸುಗ್ರೀವನ ಸಖಯುವನೋ, ಎಂಥ ದಯವಂತನೋ ಭಾರತೀಯ ಕಾಂತನೋ. ಪಾಂಡುನಂದನ ಭೀಮನೋ ಪಾಂಡವರಿಗೆ ಪ್ರಿಯನೋ, ಚಂಡ ಕೌರವರ ದಿಂಡು ಗಡುಹಿದ ಪ್ರಚಂಡನೋ ಶ್ರೀಕೃಷ್ಣ ದೂತನೋ, ಎಂಥ ದಯವಂತನೋ ಭಾರತೀಯ ಕಾಂತನೋ. ಶುದ್ಧ ವೈಷ್ಣವರ ಮನಚಂದ್ರನೋ ಮಧ್ವ ಮುನಿ ಎನಿಸಿದನೋ, ಶೂದ್ರ ಖಳರ ತರಿದನೋ ಮುದ್ದು ಶ್ರೀ ವಿಠಲ ಗತಿ ಪ್ರಿಯನೋ, ಮುದ್ದು ಶ್ರೀ ವಿಠಲಗೆ ಅತಿ ಪ್ರಿಯನೋ, ಎಂಥ ದಯವಂತನೋ ಭಾರತೀಯ ಕಾಂತನೋ, ಎಂಥ ದಯವಂತನೋ ಭಾರತೀಯ ಕಾಂತನೋ. ಇಂತು ಜೀವರ ಅಂತರಂಗಲಿ ಹಂಸ ಮಂತ್ರವ ಜಪಿಸುವ ಎಂಥ ದಯವಂತನೋ ಭಾರತೀಯ ಕಾಂತನೋ.